ಭಾರತ ಸರ್ಕಾರದ ವಾಣಿಜ್ಯ ಹಾಗೆ ಕೈಗಾರಿಕಾ ಸಚಿವಾಲಯದ ಕೇಂದ್ರ ಕಾರ್ಯದರ್ಶಿಗಳಾದಂತಹ ರಾಜೇಶ್ ರಂಜನ್ ಅವರು ಏಪ್ರಿಲ್ ಹತ್ತರಂದು ಮಾತಾಡ್ತಾ ಬೋರ್ನ್ವಿಟಾದಂತಹ ಅನೇಕ ಪಾನೀಯಗಳನ್ನ ಹೆಲ್ತ್ ಡ್ರಿಂಕ್ ಅಡಿಯಲ್ಲಿ ಸೇರಿಸಲಾಗಿದ್ದು ಇದನ್ನ ತೆಗಿಬೇಕು ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ನಿಮಗ್ ನೆನಪಿರಬಹುದು, ಇದಕ್ಕೂ ಹಿಂದೆ ಇನ್ಸ್ಟಾಗ್ರಾಮ್ ನಲ್ಲಿ ಒಂದು ವಿಡಿಯೋ ವೈರಲ್ ಆಗಿತ್ತು. ಇದರಲ್ಲಿ ಬೋರ್ನ್ವಿಟಾದಂತಹ ಅನೇಕ ಹೆಲ್ತ್ ಡ್ರಿಂಕ್ ಗಳಲ್ಲಿ ಸಕ್ಕರೆ ಅಂಶ ಹೆಚ್ಚಾಗಿದೆ ಅಂತ ಹೇಳಲಾಗಿತ್ತು. ಇದಾದ ನಂತರ ಎರಡ್ ಸಾವಿರದ ಇಪ್ಪತ್ತ್ ಮೂರು ಏಪ್ರಿಲ್ ನಲ್ಲಿ ಈ ರೀತಿಯ ಹೆಲ್ತ್ ಡ್ರಿಂಕ್ ಗಳನ್ನ ಪರಿಶೀಲನೆಗೆ ಒಳಪಡಿಸಲಾಯಿತು. ಇದರಲ್ಲಿ ಸಕ್ಕರೆ ಅಂಶ ಹೆಚ್ಚಾಗಿದೆ ಅನ್ನುವಂತಹ ರಿಸಲ್ಟ್ ಬಂತು. ಸರಳವಾಗಿ ಹೇಳ್ಬೇಕು ಅಂದ್ರೆ ಈ ರೀತಿಯ ಪಾನೀಯಗಳಲ್ಲಿ ಅಗತ್ಯಕ್ಕಿಂತ ಹೆಚ್ಚಿನ ಮಟ್ಟದ ಸಕ್ಕರೆ ಇರುತ್ತೆ. ಇದರ ಸೇವನೆಯಿಂದಾಗಿ ಮಕ್ಕಳಲ್ಲಿ ಹಾಗೆ ವಯಸ್ಕರಲ್ಲಿ ಅನೇಕ ಆರೋಗ್ಯ ಸಂಬಂಧಿತ ಸಮಸ್ಯೆಗಳು ಉಲ್ಬಣಿಸಬಹುದು. ಉದಾಹರಣೆಗೆ ತೂಕ ಹೆಚ್ಚಳ, ಸ್ಥೂಲಕಾಯತೆ, ಫ್ಯಾಟಿ ಲಿವರ್, ಹೃದಯನಾಳದ ಸಂಬಂಧಿ ಕಾಯಿಲೆಗಳು, ಹಲ್ಲು ಹುಳುಕು ಮತ್ತೆ ಟೈಪ್ ಟು ಡಯಾಬಿಟಿಸ್ ಕೂಡ ಕಂಡುಬರುತ್ತೆ. ಶಿಶು ತಜ್ಞೆಯಾಗಿರುವಂತಹ ಡಾಕ್ಟರ್ ಸುಪ್ರಜಾ ಚಂದ್ರಶೇಖರ್ ಅವರು ಬೋರ್ನ್‌ವಿಟಾ ಅಥವಾ ಬೇರೆ ಪಾನೀಯಗಳ ಬದಲಿಗೆ ಹಾಲು ಅಥವಾ ಹಣ್ಣುಗಳನ್ನ ಸೇರಿಸಿರುವಂತಹ ಸ್ಮೂದಿ ಅಥವಾ ಡ್ರೈ ಫ್ರೂಟ್ಸ್ ಗಳನ್ನ ಸೇರಿಸಿರುವಂತಹ ಹಾಲು ಅಥವಾ ಮೊಸರು, ಫ್ರೂಟ್ ಶೇಕ್ ಗಳನ್ನ ಕೊಡಿ ಅಂತ ಸಲಹೆಯನ್ನ ನೀಡ್ತಾರೆ. ಪ್ಯಾಕ್ಡ್ ಆಗಿರುವಂತಹ ಆಹಾರಗಳು ಮತ್ತೆ ಪಾನೀಯಗಳು ಅನುಕೂಲಕ್ಕೆ ತಕ್ಕದಾಗಿದೆ ಅಂತ ಅನಿಸಿದ್ರು ಇದನ್ನ ಬಳಸದೇ ಇರೋದು ಉತ್ತಮ. ಸಾಧ್ಯವಾದಷ್ಟು ಹಣ್ಣುಗಳನ್ನ ಸೇವಿಸಬಹುದು ಅಥವಾ ಈ ರೀತಿಯ ಪುಡಿಗಳನ್ನ ಮನೆಯಲ್ಲೇ ತಯಾರಿಸಿ ಸೇವಿಸಬಹುದು.